ದೇವಿಗೆ ಶರಣ್ಣವ ನವರಾತ್ರಿಯ ಸಂಭ್ರಮ ಗಂಗಾವತಿ ನಗರದ ಶ್ರೀ ಶಾರದಾ ಶಂಕರ ಮಠದಲ್ಲಿ ಶ್ರೀ ಶಾರದಾಂಬೆಗೆ ಶರಣ್ಣವರಾತ್ರಿಯ ಮಹೋತ್ಸವವನ್ನು ಅತ್ಯಂತ ವೈಭವದಿಂದ ಆಚರಿಸಲಾಗುತ್ತದೆ ಎಂದು ಧರ್ಮದರ್ಶಿ ನಾರಾಯಣರಾವ್ ವೈದ್ಯ ಹೇಳಿದರು ಅವರು ಶನಿವಾರದಂದು ಸಂಜೆ ಶಂಕರ ಮಠದ ಕಾರ್ಯಾಲಯದಲ್ಲಿ ಶೃಂಗೇರಿಯ ಜಗದ್ಗುರುಗಳಾದ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮಿಗಳವರ ಸ್ವರ್ಣ ಮಹೋತ್ಸವದ ಅಂಗವಾಗಿ ಶರಣವರಾತ್ರಿ ಮಹೋತ್ಸವದ ಆಮಂತ್ರಣ ಪತ್ರಿಕೆಯನ್ನ ಬಿಡುಗಡೆಗೊಳಿಸಿ ಮಾತನಾಡಿದರು ದಿನಾಂಕ ಎರಡು ಭಾದ್ರಪದ ಕೃಷ್ಣ ಪಕ್ಷ ಅಮಾವಾಸ್ಯ ದಿನದಂದು ಶ್ರೀ ಶಾರದಾಂಬಿ ದೇವಿಗೆ ಮಹಾಭಿಷೇಕ ಜಗಸ್ಮೃತಿ ಅಲಂಕಾರದಿಂದ ಆರಂಭಗೊಳ್ಳುವ ನವರಾತ್ರಿ ಮಹೋತ್ಸವ ಮೂರರಂದು ಮಹಾಸಂಕಲ್ಪ ಗಣಪತಿ ಪೂಜೆ ಗ ಸ್ಥಾಪನೆ ಅಮ್ಮನವರಿಗೆ ಮಹಾಭಿಷೇಕ ತ್ರಿಶತಿ ಕುಂಕುಮಾರ್ಚನೆ ಸೇರಿದಂತೆ ಅಷ್ಟವಧಾನ ಸೇವಿ ಮಹಾಮಂಗಳಾರತಿ ದಿನಂಪ್ರತಿ ಜರುಗಲಿದ್ದು ಈ ಬಾರಿ ಒಂದು ಕೋಟಿ ಅಧಿಕ ಲಲಿತ ಸಹಸ್ರನಾಮಾವಳಿ ಪಾರಾಯಣ ಹಾಗೂ ಕುಂಕುಮಾರ್ಚನೆ ಗುರಿಯನ್ನ ಹೊಂದಲಾಗಿದೆ ಎಂದು ತಿಳಿಸಿದ ಅವರು ಯಾವುದೇ ಭೇದ ಭಾವವಿಲ್ಲದೆ ಸರ್ವ ಜನಾಂಗದವರು ವಿಶೇಷವಾಗಿ ಮಹಿಳೆಯರು ಪಾಲ್ಗೊಳ್ಳುವುದರ ಮೂಲಕ ಶ್ರೀ ಶಾರದಾ ದೇವಿಯ ಅನುಗ್ರಹಕ್ಕೆ ಪಾತ್ರರಾಗಬೇಕೆಂದು ಹೇಳಿದರು ದಿನಾಂಕ ನಾಲ್ಕರಿಂದ ಹತ್ತರವರೆಗೆ ಬೆಳಗ್ಗೆ ಶ್ರೀ ಶಾರದಾದೇವಿ ಿಗೆ ತ್ರಿಶತಿ ಸಹಸ್ರ ನಾಮಾರ್ಚನೆ ಜರುಗಲಿದ್ದು ಪ್ರತಿದಿನ ಶ್ರೀಶಾರದ ಶಂಕರ ಭಜನಾ ಮಂಡಳಿ ಹಾಗೂ ಸೌಂದರ್ಯ ಲಹರಿ ಪಾರಾಯಣ ಮಂಡಳಿಗಳ ಹಾಗೂ ಸಮಸ್ತ ಭಜನಾ ಮಂಡಳಿಗಳ ಸಹಯೋಗದೊಂದಿಗೆ ಭಜನೆ ಸೇವೆ ಅಷ್ಟವದಾನ ಸೇವೆ ಜರುಗಲಿದೆ ಎಂದು ತಿಳಿಸಿ ದಿನಾಂಕ ಹನ್ನೊಂದರಂದು ಪ್ರತಿನಿತ್ಯದಂತೆ ಪೂಜಿ ನವಚಂಡಿ ಹವನ ಪೂರ್ಣಾಹುತಿ ಜರುಗಲಿದ್ದು ದಶಮಿಯ ದಿನದಂದು ವಿಜಯದಶಮಿಯ ವಿಜಯೋತ್ಸವ ದಶಮಿ ಪೂಜೆಯೊಂದಿಗೆ ಸಂಪನ್ನಗೊಳ್ಳಲಿದೆ ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ರಾಘವೇಂದ್ರ ಅಳವಂಡೀಕರ್ ಬಾಲಕೃಷ್ಣ ದೇಸಾಯಿ ವೇಣುಗೋಪಾಲ್ ಶೇಷಗಿರಿ ಗಡಾದ್ ಉಪಸ್ಥಿತರಿದ್ದರು ನಾವು ಶಾರ ಶರವರಾತ್ರಿ ಉತ್ಸವವನ್ನು ಅತಿ ವಿಜೃಂಭಣೆಯಿಂದ ಮಾಡುತ್ತಿದ್ದೇವೆ ಇದು ಇದನ್ನು ಸಕಲ ಮಾತೆಯರು ಮತ್ತು ಸಹೋದರಿಯರು ಕೂಡಿ ಜಗತ್ತಿನ ಯಾವುದೇ ಜಾತಿ ಮತ ಪಂಥ ಇಲ್ಲದೆ ಕುಂಕುಮಾರ್ಚನೆ ಮತ್ತು ಲಲಿತಾ ಸಹಸ್ರಮ ಪಾರಾಯಣವನ್ನು ಮಾಡ್ತಾ ಇದ್ದೀವಿ ವಿಶೇಷವಾಗಿ ಹೇಳಬೇಕಂತಂದರೆ ಇದು ನಮ್ಮ ಶೃಂಗೇರಿ ಮಠದ ಗಂಗಾವತಿ ಒಂದು ಮುಕ್ಕುಟ ಪ್ರಾಯ ಅಂದಂಗೆ ಗಂಗಾವತಿ ಒಂದು ಮುಕ್ಕುಟ ಪ್ರಾಯ ಇದರಲ್ಲಿ ನವರಾತ್ರಿ ಉತ್ಸವ ಇತ್ತು ಈ ವರ್ಷ ವಿಶೇಷ ಅಂತಂದರೆ ನಮ್ಮ ಪರಮಪೂಜಾ ತೀರ್ಥ ಸ್ವಾಮಿಗಳ ಸನ್ಯಾಸ ಸ್ವೀಕಾರದ ಸ್ವರ್ಣ ಸುವರ್ಣ ಮಹೋತ್ಸವದಲ್ಲಿ ನಾವು ಇದ್ದೀವಿ ಈ ಒಂದು ಸುವರ್ಣ ಮಹೋತ್ಸವದ ಆಚರಣೆಯಲ್ಲಿ ಶಾರದಾ ನವರಾತ್ರಿ ಕೂಡ ಬಂದಿದೆ ಅಂದಾಗೆ ನಮಗೆಲ್ಲ ಅತ್ಯಂತ ಹಬ್ಬದ ವಾತಾವರಣ ನೀವೆಲ್ಲರೂ ಪಾಲ್ಗೊಳ್ಳಬೇಕು ವಿಶೇಷವಾಗಿ ಮೂರನೇ ತಾರೀಕಿನಿಂದ ನವರಾತ್ರಿ ಉತ್ಸವ ಪ್ರಾರಂಭ ಆಗ್ತದೆ ಮೂರರಿಂದ ಹನ್ನೆರಡರವರೆಗೂ ಪ್ರತಿನಿತ್ಯ ಮುಂಜಾನೆ ಅಭಿಷೇಕ ಸಹ ಮತ್ತು ಮಧ್ಯಾಹ್ನ ಮಹಾಮಂಗಳಾರತಿ ನೈವೇದ್ಯ ಪ್ರಸಾದ ಇರ್ತದೆ ಅದರ ಜೊತೆಗೆ ಸಾಯಂಕಾಲ ಆರು ಗಂಟೆಯಿಂದ ಎಂಟು ಗಂಟೆವರೆಗೆ ಲಲಿತಾ ಸಹಸ್ರನಾಮ ಪಾರಾಯಣ ಮತ್ತು ಕುಂಕುಮಾಷ್ಟ್ರಮೆ ಇರ್ತದೆ ವಿಶೇಷವಾಗಿ ಅಂದರೆ ಆರು ವರ್ಷಗಳಲ್ಲಿ ನಾವು ಸುಮಾರು ಹತ್ತಿರ ಹತ್ತಿರ ಒಂದು ಕೋಟಿ ಲಲಿತಾ ಸಹಸ್ರನಾಮ ಮತ್ತು ಕುಂಕುಮಾರ್ಶ್ರಮೆ ಸಲ್ಲ ಬಂದಿದ್ದೇವೆ ಅದನ್ನು ಈ ವರ್ಷ ನಾವು ಒಂದು ಕೋಟಿ ಕಂಪ್ಲೀಟ್ ಮಾಡ್ತೀವಿ ಎಂಬ ಭರವಸೆ ನಮ್ಮ ಸಹೋದರಿಯರು ಮಾತ್ರೆ ಇದೆ ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಮೆರುಗು ಕೊಟ್ಟಂತೆ ತಾರೀಖು ಹನ್ನೊಂದನೇ ತಾರೀಕು ಹನ್ನೊಂದು ಹನ್ನೊಂದು ಅಕ್ಟೋಬರಂದು ಮಹಾನವಮಿ ದಿವಸ ನಾವು ಚಂಡಿ ಹೋಮವನ್ನು ಆಚರಣೆ ಮಾಡ್ತಾಯಿದ್ದೀವಿ ಪ್ರತಿನಿತ್ಯ ಚಂಡಿ ಪಾರಾಯಣ ಇರ್ತದೆ ಹನ್ನೊಂದನೇ ತಾರೀಕಿಗೆ ಮುಂಜಾನೆಯಿಂದ ಹೋಮ ಹವನದ ಕಾರ್ಯಕ್ರಮ ವೇದಮೂರ್ತಿ ಮಹೇಶ್ ಭಟ್ ಜೋಶಿ ಅವರ ನೇತೃತ್ವದಲ್ಲಿ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಈ ಎಲ್ಲ ಕಾರ್ಯಕ್ರಮಗಳಿಗೆ ನಿಮ್ಮೆಲ್ಲರಿಗೂ ಅತ್ಯಂತ ಆದರದ ಸುಸ್ವಾಗತ ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ನೀವು ತನು ಮನ ಧನದಿಂದ ಪಾಲ್ಗೊಂಡು ನಮ್ಮ ಜಗನ್ಮಾತೆ ಶಾರದಾಂಬೆಯ ಹಾಗೂ ಶೃಂಗೇರಿ ಪೀಠದ ಉಭಯ ಜಗದಗುರುಗಳ ಪರಮಾನುಭೋಗಕ್ಕೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ ನಮಸ್ಕಾರ